ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Bombat Anushka. ಎಲ್ಲರಿಗೂ ರಾಷ್ಟ್ರೀಯ ಯುವ ದಿನಾಚರಣೆ ಅಂದರೆ Swami vivekananda ರ ಜಯಂತಿಯ ಹಾರ್ದಿಕ ಶುಭಾಶಯಗಳು. Swami vivekananda ರು ಅಂದ ಕೂಡಲೇ ನಮ್ಮೆಲ್ಲರಿಗೂ ಮೊದಲನೇದಾಗಿ ನೆನಪಾಗೋದೇ ಅಮೇರಿಕಾದ ಚಿಕಾಗೋಲ್ಲಿ ನಡೆದಂಥ ಧರ್ಮ ಸಮ್ಮೇಳನ. Swami vivekananda ರು ತಮ್ಮ ಕಂಚಿನ ಕಂಠದಿಂದ ಎಲ್ಲ ಅಮೇರಿಕಾದ ಸಹೋದರ ಸಹೋದರಿಯರಿಗೆ ನಮಸ್ಕಾರ ಅಂತ ಹೇಳಿ ನಮ್ಮ ಭಾರತದ ಸಂಸ್ಕೃತಿಯನ್ನು ವಿಶ್ವಾದ್ಯಂತ ಎಲ್ರಿಗೂ ತಿಳಿಸ್ಕೊಟ್ರು. ಹೀಗಾಗಿ ಭಾರತದ ಯುವಕರಿಗೆ Swami vivekananda ಅಂತ ಹೇಳಿದ ಕೂಡಲೇ ನಮ್ಮ ನರನಾಡಿಗಳಲ್ಲೆಲ್ಲ ಶಕ್ತಿ ಹರಿದಂತಾಗುತ್ತೆ. ಹೀಗಾಗಿ ಇವತ್ತು Swami vivekananda ರ ಜಯಂತಿಯ ಪ್ರಯುಕ್ತ ಅವರೇ ಬರೆದಿರುವಂಥ ಬಾಂಗ್ಲ ಭಾಷೆಯಲ್ಲಿ ಬರೆದಿರುವಂಥ Chagiya Haadu ಎಂಬ ಹಾಡನ್ನು ಕುವೆಂಪುರವರು ಕನ್ನಡದಲ್ಲಿ ಸನ್ಯಾಸಿ ಗೀತೆ ಅಂತ ಹೇಳಿ ಅನುವಾದ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಸುಂದರವಾಗಿರುವಂಥ ಗೀತೆ ಇದು. ಕೊನೆಯವರೆಗೂ ತಾವೆಲ್ಲರೂ ಈ ಹಾಡನ್ನು ಕೇಳಿ ಈ ಏನು ಸಾಹಿತ್ಯ ಇದೆಯಲ್ಲ ಅದನ್ನು ಗಮನಿಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಕೇಳಿ ಆನಂದಿಸಿ. ಏಳು ಮೇಲೇಳೇಳು ಸಾಧುವೆ ಹಾಡು ಚಾಗಿಯ ಹಾಡನು, ಹಾಡಿನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನು. ದೂರದಡವಿಯೊಳೆಲ್ಲಿ ಲೌಕಿಕ ವಿಷಯ ವಾಸನೆ ಮುಟ್ಟದೋ, ಅಲ್ಲಿ ಗಿರಿಗುಹೆ ಕಂದರದ ಬಳಿ ಜಗದ ಗಲಿಬಿಲಿ ತಟ್ಟದೋ. ಎಲ್ಲಿ ಕಾಮವು ಸುಳಿಯದೋ ಮೇಲೆಲ್ಲಿ ಜೀವವು ತಿಳಿಯದೋ, ಕೀರ್ತಿ ಕಾಂಚನವೆಂಬು ಆಸೆಗಳಿಂದ ಜನಿಸುವ ಭ್ರಾಂತಿಯ, ಎಲ್ಲಿ ಆತ್ಮವು ಪಡೆದು ನಲಿವುದೋ ನಿಜವಾಗಿಯ ಶಾಂತಿಯ. ನನ್ನಿಯರಿವಾನಂದ ವಾಹಿನಿಯಲ್ಲಿ ಸಂತತ ಹರಿವುದೋ, ಎಲ್ಲಿ ಎಡೆಬಿಡದಿರದ ತೃಪ್ತಿಯ ಜರಿ ನಿರಂತರ ಸುರಿಯುವುದೋ, ಅಲ್ಲಿ ಮೂಡಿದ ಹಾಡನುಲಿಯೇ ವೀರ ಸನ್ಯಾಸಿ, ಅಲ್ಲಿ ಮೂಡಿದ ಹಾಡನುಲಿಯೇ ವೀರ ಸನ್ಯಾಸಿ. ಓಂ ತತ್ಸತ್ತೋ. ಬೆಳೆಯ ಕೊಯ್ವನು ಬಿತ್ತಿದಾತನು ಪಾಪ ಪಾಪಕ್ಕೆ ಕಾರಣ, ವೃಕ್ಷ ಕಾರ್ಯಕ್ಕೆ ಬೀಜ ಕಾರಣ, ಪುಣ್ಯ ಪುಣ್ಯಕ್ಕೆ ಕಾರಣ. ಹುಟ್ಟಿ ಮೈ ಒಡೆದಾತ್ಮ ಬಾಳಿನ ಬಲೆಯ ಹೊರುವುದೋ, ಕಟ್ಟು ಮೀರಿ ಹನಾವನಿರುವನು ಕಟ್ಟು ಕಟ್ಟನೆ ಹೆರುವುದೋ ಎಂದು ಪಂಡಿತರೆಂಬರು, ಮೇಲ್ತತ್ವದರ್ಶಿಗಳೆಂಬರು. ಆದೊಡೆ ನಂದಾತ್ಮವೆಂಬುದು ನಾಮರೂಪಾತೀತವು, ಮುಕ್ತಿ ಬಂಧಗಳಿಲ್ಲದಾತ್ಮವು ಸರ್ವ ನಿಯಮಾತೀತವು. ತತ್ವಮಸಿಯಂದರಿತು ಸಾಧುವೆ ಹಾಡು ಚಾಗಿಯ ಹಾಡನು, ಹಾಡಿನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನು. ಸಾರು ಸಿತ್ತನೆ ವಿಶ್ವವರಿಯಲಿ ಹಾಡು ಸನ್ಯಾಸಿ, ಸಾರು ಸಿತ್ತನೆ ವಿಶ್ವವರಿಯಲಿ ಹಾಡು ಸನ್ಯಾಸಿ. ಓಂ ತತ್ಸತ್. ಶಾಂತಿ ಸರ್ವರಿಗಿರಲಿ, ಉಳಿಯಲಿ ಜೀವ ಜಂತುಗಳಾಳಿಗೆ, ಹಿಂಸೆಯಾಗದೆ ಇರಲಿ ಎನ್ನಿಂದೆಲ್ಲಿ ಸೊಗದಲಿ ಬಾಳಿಗೆ. ಬಾನೊಳಾಡುವ ನೆಲದೊಳೋಡುವ ಸರ್ವರಾತ್ಮನು ನಾನಹೇ, ನಾಕ ನರಕಗಳಾಸೆ ಭಯಗಳ ಎಲ್ಲ ಮನದಿಂದೂಡುವೆ. ದರ್ಪ ಬಾಳಲಿ ಬೀಳಲಿ ಅದು ಕರ್ಮ ಮೆರೆಯಲಿ ತೇಲಲಿ, ಕೆಲರು ಕಾಲಗಳಿಂದ ಸಿಂಗರಿಸದನು ಪೂಜಿಸಿ ಬಾಗಲಿ, ಕೆಲರು ಕಾಲಿಂದೊದೆದು ನೂಕಲಿ ಗುಡಿಯು ಗುಡಿಯೊಳೆ ಹೋಗಲಿ. ಎಲ್ಲ ಹೊಂದಿರಲಾರು ಹೊಗಳುವರಾರು ಹೊಗಳಿಸಿಕೊಂಬರು, ನಿಂದೆ ನಿಂದಿಪರೆಲ್ಲ ಕೂಡಲು ಯಾರು ನಿಂದೆಯ ನಂಬರು. ಪಾಶಗಳ ಕಡಿ ಬಿಸುಡು ಕಿತ್ತಡಿ ಹಾಡು ಸನ್ಯಾಸಿ, ಪಾಶಗಳ ಕಡಿ ಬಿಸುಡು ಕಿತ್ತಡಿ ಹಾಡು ಸನ್ಯಾಸಿ. ಓಂ ತತ್ಸತ್. ಎಲ್ಲಿ ಕಾಮಿನಿಯಲ್ಲಿ ಕಾಂಚನ ದಾಸನನೆಯಾಗಿರುವುದೋ, ಸತ್ಯವೆಂಬುದಲ್ಲಿ ಸುಳಿಯದು ಎಲ್ಲಿ ಕಾಮವು ಇರುವುದೋ. ಅಲ್ಲಿ ಮುಕ್ತಿಯು ನಾಚಿ ತೋರದು, ಎಲ್ಲಿ ಸುಳಿವುದು ಭೋಗವು, ಅಲ್ಲಿ ತೆರೆಯದು ಮಾಯೆ ಬಾಗಿಲನಲ್ಲಿ ಹುದು ಭವರೋಗವು.
ಅಲ್ಲಿ ನೆಲೆಸುದು ಚಾಗವೋ ದಿಟವಲ್ಲ ಸೇರಲು ಯೋಗವೋ. ಗಗನವೇ ಮನೆ ಹಸುರೆ ಹಾಸಿಗೆ ಮನೆಯು ಸಾಲ್ವುದೆ ಚಾಗಿಗೆ. ಹಸಿಯೋ ಬಿಸಿಯೋ ಬದಿಯೋ ಕೊಟ್ಟ ಆಹಾರವನ್ನನು ಯೋಗಿಗೆ. ಏನು ತಿಂದರೆ ಏನು ಕುಡಿದರೆ ಏನು ಆತ್ಮಕ್ಕೆ ಕೊರತೆಯೇ? ಸರ್ವ ಪಾಪವ ತಿಂದು ತೇಗುವ ಗಂಗೆಗೆ ಕೊಡೆ ಕೊರತೆಯೇ? ನೀನು ಮಿಂಚೈ ನೀನು ಸಿಡಿಲೈ ಮೊಳಗು ಸನ್ಯಾಸಿ. ನೀನು ಮಿಂಚೈ ನೀನು ಸಿಡಿಲೈ ಮೊಳಗು ಸನ್ಯಾಸಿ. ಓಂ ತತ್ಸತ್ತೋ. ನಿಜವನರಿತವರೆಲ್ಲೋ ಕೆಲವರು ನಗುವರುಡಿದವರೆಲ್ಲರೂ ನಿನ್ನ ಕಂಡರೆ ಹೇ ಮಹಾತ್ಮನೆ ಕುರುಡರೇನನು ಬಲ್ಲರು. ಗಣಿಸದವರನು ಹೋಗು ಮುಕ್ತನೆ ನೀನು ಊರಿಂದೂರಿಗೆ. ಸೊಗವ ಬಯಸದೆ ಅಳಲಿ ಅಳುಕದೆ ಕತ್ತಲಲಿ ಸಂಚಾರಿಗೆ. ನಿನ್ನ ಬೆಳಕನು ನೀಡಲೆ ಸಂಸಾರ ಮಾಯೆಯ ಮೂಡಲೆ. ಇಂತು ದಿನ ದಿನ ಕರ್ಮ ಶಕ್ತಿಯು ಮುಗಿಯುವವರೆಗೂ ಸಾಗಲೇ. ನಾನು ನೀನುಗಳಳಿದು ಆತ್ಮದೊಳಗೆ ಬಿಗಡೆಯೊಳೆ ಹೋಗಲೇ. ಏಳು ಮೇಲೇಳೇಳು ಸಾಧುವೆ ಹಾಡು ಚಾಗಿಯ ಹಾಡನು. ಹಾಡಿನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನು. ಸಾರು ಸಿದ್ಧನೆ ವಿಶ್ವವರಿಯಲಿ ಹಾಡು ಸನ್ಯಾಸಿ. ಸಾರು ಸಿದ್ಧನೆ ವಿಶ್ವವರಿಯಲಿ ಹಾಡು ಸನ್ಯಾಸಿ. ಓಂ ತತ್ಸತ್ತೋ. ಓಂ ತತ್ಸತ್ತೋ. ಓಂ ತತ್ಸತ್ತೋ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ರಾಷ್ಟ್ರೀಯ ಯುವ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ, ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.